ಮೇ ಹದಿನೆಂಟರಂದು ಮಲಪ್ರಭಾ ನದಿ ಸ್ವಚ್ಛತಾ ಅಭಿಯಾನ ಡಾಕ್ಟರ್ ವಿಶ್ವನಾಥ ಪಾಟೀಲ ಎಸ್ ವೀಕ್ಷಕರೇ ಉತ್ತರ ಕರ್ನಾಟಕ ಭಾಗದ ಜನರ ಜೀವನಾಡಿಯಾಗಿರುವ ಮಲಪ್ರಭಾ ನದಿ ದಡವು ಹಲವು ವರ್ಷಗಳಿಂದ ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳಿಂದ ಕಲುಷಿತಗೊಳ್ಳುತ್ತಿರುವುದನ್ನು ಮನಗಂಡು ಮಲಪ್ರಭಾ ನದಿ ಸ್ವಚ್ಛತಾ ಅಭಿಯಾನವನ್ನು ಮೇ ಹದಿನೆಂಟರಂದು ಭಾನುವಾರ ಮುಂಜಾನೆ ಎಂಟು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಕೇಲಿ ನಿರ್ದೇಶಕ ಮಾಜಿ ಶಾಸಕ ಡಾಕ್ಟರ್ ವಿಶ್ವನಾಥ ಪಾಟೀಲ್ ಅವರು ಅವರು ಶುಕ್ರವಾರ ಪಟ್ಟಣದ ಅವರ ಗೃಹ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಸುಮಾರು ಮೂರು ಜಿಲ್ಲೆಗಳ ಸಾವಿರಾರು ಎಕರೆ ಜಮೀನು ಹಾಗೂ ಕುಡಿಯುವ ನೀರಿನ ಜೀವನಾಡಿಯಾಗಿರುವ ಮಲಪ್ರಭಾ ಕಲುಷಿತಗೊಂಡಿದ್ದು ಇದರಿಂದ ರೋಗ ಹರಡುವ ಭೀತಿ ಹೆಚ್ಚಾಗಿದೆ ಜಾಲಿಕೊಪ್ಪ ತಪೋ ಕ್ಷೇತ್ರದ ಶ್ರೀ ಶಿವಾನಂದ ಗುರುಜಿ ಹಾಗೂ ಅವರ ಸಾನ್ನಿಧ್ಯದಲ್ಲಿ ನಡೆಯುವ ಅಭಿಯಾನದಲ್ಲಿ ವಿವಿಧ ಸಂಘಟನೆಗಳ ಸದಸ್ಯರು ಸಾಮಾಜಿಕ ಕಾರ್ಯಕರ್ತರು ವೈದ್ಯರು ವಕೀಲರ ಸಂಘ ಕಲಾವಿದರ ಬಳಗ ವಿವಿಧ ಶಾಲೆ ಕಾಲೇಜುಗಳ ಪ್ರಾಂಶುಪಾಲರು ಶಿಕ್ಷಕರು ವಿದ್ಯಾರ್ಥಿಗಳು ರೈತರು ಪಾಲ್ಗೊಳ್ಳಲಿದ್ದಾರೆ ಎಂದರು ರೈತ ಮುಖಂಡ ಮಹಾಂತೇಶ್ ಕಮತ್ ನಾಗೇಶ್ ತೋಟಿ ಅರುಣ್ ಬೊಳತ್ತೀನ್ ಮಡವಳಪ್ಪ ಹೋಟಿ ಚಂದನ್ ಕೌಜಲ್ಗಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು ಜೀವನಾಡಿಯಾದಂಥ ಮಲಪ್ರಭಾ ನದಿ ಸ್ವಚ್ಛತಾ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ದೀವಿ ನಮ್ಮ ಜಾಗಿಕೊಪ್ಪದ ಪೂಜ್ಯ ಶಿವಾನಂದ ಗುರುಜ ನಿಲ್ಜಿ ಮಠದ ಅವರ ಪೂಜರು ಅವರ ಒಂದು ಮಾರ್ಗದರ್ಶಕರು ನಾವೆಲ್ಲರೂ ಅಲ್ಲಿ ಇಡೀ ಬೇರೆ ನಾಡಿನೆಲ್ಲ ನಮ್ಮ ಗೆಳೆಯರು ಬಳಗ ನಮ್ಮ ರೈತರು ಹಿರಿಯರು ಎಲ್ಲ ಬರ್ಬೇರೆ ಸಂಘಟನೆಯವರು ನಮ್ಮೆಲ್ಲ ಶಾಲೆ ಕಾಲೇಜುಗಳ ವಿದ್ಯಾರ್ಥಿ ಎಲ್ಲರೂ ಕೂಡಿ ಸ್ವಚ್ಛತಾ ಕಾರ್ಯಕ್ರಮದ ಅದೇ ರೀತಿ ಒಂದು ವ್ಯವಹಾರ ಸಹ ಹದಿನೆಂಟನೇ ತಾರೀಕಿಗೆ ನಾವೆಲ್ಲರೂ ಕೂಡ ಸ್ವಚ್ಛತಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ನಮ್ಮ ಇಡೀ ಬೈರಂಗಲ್ ನಾಡಿನೆಲ್ಲ ಜನತೆ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನದಿ ಸ್ವಚ್ಛತೆ ಕೊಡಿಸಿದ ಅವರ ಕೈ ಜೋಡಿಸುತ್ತ ಮನವಿಯನ್ನು ನಾವು ಮಾಡ್ತಿದ್ದೀವಿ ಯಾಕಂತಂದ್ರೆ ಈಗಾಗಲೇ ನದಿ ಸ್ವಚ್ಛತಾ ಬೈರಂಗಲ್ ಸುತ್ತ ಸುತ್ತಮುತ್ತಲ ಒಂದು ಮೂವತ್ತು ನಲವತ್ತು ಹಳ್ಳಿಗೆ ಅದೇ ಬಳಿಯಿಂದ ನೀರು ಕೊಡುವಂಥ ವ್ಯವಸ್ಥೆ ನಮಗೆ ಗೊತ್ತಿದೆ ಅದಕ್ಕೆ ಇವತ್ತು ಆ ನಿಧಿ ಸ್ವಚ್ಛ ಇರಲಿಲ್ಲ ಅಂತಂದ್ರೆ ನಿಮಗೆಲ್ಲ ಗೊತ್ತು ನೀರು ನೀರು ಸ್ವಚ್ಛ ನೀರು ಕುಡಿಯಿಲ್ಲ ಅಂತಂದ್ರೆ ಯಾವ ರೀತಿ ರೋಗಗಳು ಬರ್ತಾವೆ ನೀರಿನಿಂದ ಸಾಕಷ್ಟು ರೋಗಗಳು ಬರ್ದು ನಾವು ನೋಡಿದ್ದೀವಿ ಅದನ್ನು ಕಡಿಮೆ ಆಗಬೇಕಾದ್ರೆ ನಾವು ನದಿಯನ್ನು ಸ್ವಚ್ಛ ಇಟ್ಕೋಬೇಕು ಆ ನೀರು ಫಿಲ್ಟರ್ ಮಾಡಿ ಕಳಿಸ್ತಾರೆ ಅಂದ್ರೆ ಸ್ವಚ್ಛ ಇರಲಿಲ್ಲ ಅಂದರೆ ಹೆಚ್ಚು ರೋಗಗಳು ಬರುವಂಥದ್ದನ್ನು ನಾವು ನೋಡಿದ್ದೀವಿ ಒಳ್ಳೆಯ ಆರೋಗ್ಯ ನಮ್ಮ ಎಲ್ಲರೂ ಈ ಕಾಪಾಡಿಸುವ ನಾವು ಮನವೇನು ಮಾಡ್ಕೊಂಡಿರೋದು ಯಾರು ಬೋರ್ಡ್ ಹಾಕಿರೋ ಬೋರ್ಡ್ ಹಾಕಿರೋದು ಮತ್ತು ಜನರಿಗೂ ಏನಂತಂದ್ರೆ ಭಾಳ ಜನ ನಾವು ನೋಡ್ತೇವೆ ಹೋಗಿಷ್ಟು ಮನಸ್ಸಿಗೆ ತರಿಸಿದೆ ಗಾಡಿ ಒಂದು ಹೋಗ್ಬರ್ತಾರ ನಿಲ್ತಾರ ಯಾರೋ ಮನೆಯವ್ರ ಪೇಶೆಂಟ್ ಇರಲಿ ಅಥವಾ ಯಾರೋ ತಿಳ್ಕೊಂಡ್ರಿ ಅಂತವರು ಚಾರ್ಜರ್ ಬೆಡ್ಶೀಟ್ ಕೊಡುವ

ಇಷ್ಟು ಕ್ಯಾಟರ್ಸ್ ಪ್ಲಾಸ್ಟಿಕ್ ನಿಜವಾಗೂ ದೊಡ್ಡ ಕ್ಯಾನ್ಸರ್ ಬರುವಂಥ ದೊಡ್ಡ ಬಳಸಿ ವಸ್ತು ಅಂಥವನ್ನ ತಂದ್ರೆ ಓದ್ತಿರ್ತಾರೆ ಅವೆಲ್ಲ ಅದಕ್ಕೆ ಸ್ವಚ್ಛತೆ ಮಾಡಬೇಕನ್ನುವಂಥ ಮನೋಭಾವನೆ ಎಲ್ಲರೂ ಕೂಡಿದ್ದೀವಿ ಗ್ರಾಮ ಜಯಂತಿ ಎಲ್ಲ ಜೋಡಿಸುತ್ತಾ ಮತ್ತೊಮ್ಮೆ ಮನವಿ ಇವತ್ತು ನಮ್ಮ ಮಾಜಿ ಶಾಸಕರಾದಂಥ ವಿಶ್ವನಾಥ್ ಪಾಟೀಲ್ ಅವರು ಏನು ಒಂದು ಮಲಪ್ರಭೆಯನ್ನು ಸ್ವಚ್ಛತಾ ಕಾರ್ಯಕ್ರಮ ಯಾಕಂದ್ರೆ ಸುಮಾರು ಎರಡು ವರ್ಷಗಳ ಕಾಲದಿಂದ ಒಂದು ನಮ್ಮ ಶಿವಾನಂದ ಗುರುಜಿ ಅಂತೇಳಿ ಜಾಲಿಕೊಪ್ಪ ಮಠದಲ್ಲಿ ಒಂದು ದಿವಸ ಚರ್ಚೆ ಆದಾಗ ಇದಕ್ಕೆ ತಾವೂ ಕೂಡ ತಮ್ಮ ಕಾರ್ಯಕರ್ತರಾಗಿರ್ಬೋದು ಎಲ್ಲರಿಗೂ ಸೇರಿ ನಾವು ಕೂಡ ಇದರಲ್ಲಿ ಭಾಗಿಯಾಗ್ತೇವೆ ಅಂತೇಳಿ ಸುಮಾರು ಎರಡು ವರ್ಷದಿಂದ ಸುಮಾರು ಎಲ್ಲ ವಿದ್ಯಾರ್ಥಿಗಳಾಗಿರ್ಬೋದು ಎಲ್ಲ ವಿವಿಧ ಸಂಘಟನೆಗಳಾಗಿರ್ಬೋದು ತಮ್ಮ ಎಲ್ಲ ಕಾರ್ಯಕರ್ತರ ಜೊತೆ ಸೇರಿ ಅದನ್ನು ಸ್ವಚ್ಛತಾ ಕಾರ್ಯಕ್ರಮವನ್ನು ಈ ಮಾಡ್ತಾ ಬಂದಾರೆ ಅದೇ ರೀತಿ ಇದು ವರ್ಷ ಕೂಡ ಮೊನ್ನೆ ನಾವು ಚರ್ಚೆ ಮಾಡಿದಾಗ ಸರ್ ಅಂದರು ಇಲ್ಲ ನೀರು ಸುಮಾರು ಪ್ರಮಾಣದಲ್ಲಿ ಕೆಳಗೆ ಹೋಗಿದೆ ಸಾಕಷ್ಟು ಗಲಿತ ವಸ್ತುಗಳಾಗಿರ್ಬೋದು ಯಾಕಂತಂದ್ರೆ ನಮ್ಮ ಜನರಿಗೆ ಅರ್ಥ ಆಗಬೇಕಾಗಿತ್ತು ಯಾಕಂದ್ರೆ ನಾವು ಕುಡಿಯುವಂಥ ನೀರನ್ನು ನಾವು ಯಾವ ಥರ ಇಟ್ಕೋಬೇಕು ಸರ್ ಹೇಳಿದ್ರು ವಿಸ್ತಾರವಾಗಿ ಯಾಕಂದ್ರೆ ಪ್ಲಾಸ್ಟಿಕ್ಗಳಿಂದ ಸಾಕಷ್ಟು ಕ್ಯಾನ್ಸರ್ ಆಗಿರ್ಬೋದು ಅನೇಕ ಬ್ಯಾಡಾದಂಥ ವಸ್ತುಗಳನ್ನು ಇವತ್ತು ಗ್ರಾಮದಿಂದ ತಂದು ಹೊಳೆಯಲ್ಲಿ ಬಿಡುವಂಥ ಕೆಲಸ ಮಾಡ್ತಾ ಇದ್ದಾರೆ ಅದೆಲ್ಲ ಅಂತ ಅಂತೇಳಿ ನಾವು ಸಾಕಷ್ಟು ಕೂಡ ಎಸ್ಸಿಯವರಿಗೆ ತಹಸೀಲ್ದಾರ್ ಅವರಿಗೆ ಸಾಕಷ್ಟು ಮನವಿ ಮಾಡಿದ್ವಿ ಒಂದು ಎಚ್ಚರಿಕೆ ಫಲಕವನ್ನು ಹಾಕಂತೇಳಿ ಎರಡು ವರ್ಷದಿಂದ ಅವ್ರು ಹಾಕ್ಲಿಕ್ಕೆ ಅವರಿಗೆ ಸಾಥಾಗಿಲ್ಲ ಅದನ್ನು ಮತ್ತವರು ಸರ್ ಕೂಡ ಅದನ್ನು ಅವರಿಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ ಆದರೂ ಕೂಡ ಅವ್ರು ಮಾಡಿಲ್ಲ ಇಂಥ ಅಧಿಕಾರಿಗಳು ಇವತ್ತು ನಮ್ಮ ಒಂದು ತಾಲೂಕಲ್ಲಿ ಕೆಲಸ ಮಾಡಕತ್ತಾರೆ ಅದಕ್ಕಾಗಿ ಇವತ್ತು ಅವರಿವರನ್ನದೇ ಅವರು ಇಂದು ತಮ್ಮ ಆಫೀಸ್ನಲ್ಲಿ ಕರೆದು ಎಲ್ಲ ಸಂಘಟನೆಯವರು ಹಾಗೂ ಇಡೀ ನಮ್ಮ ಬೈರಂಗಲ್ ತಾಲೂಕರು ಎಲ್ಲ ನಾಗರಿಕರು ಯಾಕಂದ್ರೆ ಅದನ್ನು ನಾವು ನೀರು ಎಲ್ಲರೂ ಕುಡಿತೇವೆ ಅದನ್ನು ರಕ್ಷಿಸಿ ರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಹೊಣೆಯಾಗಿದೆ ಇದಕ್ಕೆ ಅವರಿವರನ್ನದೇ ಎಲ್ಲ ಪರ ಎಲ್ಲ ಸಂಘಟನೆಯವರು ಕೂಡ ಭಾಗವಹಿಸಬೇಕು ಇದೇ ಹದಿನೆಂಟನೇ ತಾರೀಕು ರವಿವಾರ ದಿನ ಎಲ್ಲ ಶಾಲೆ ಮಕ್ಕಳು ಯಾಕಂದ್ರೆ ರಜೆ ಇದ್ದಾವೆ ವರ್ಷ ಮಕ್ಕಳು ಕೂಡ ಇದರಲ್ಲಿ ಭಾಗ ಆಗ್ತಾ ಇದ್ರು ಈ ವರ್ಷ ರಜೆ ಇದ್ರು ಕೂಡ ಸುತ್ತಮುತ್ತ ಇರುವಂಥ ಮಕ್ಕಳು ಕೂಡ ಭಾಗಿಯಾಗ್ತಾರೆ ಅಂತ ಹೇಳಿದ್ದಾರೆ ಅದೇ ರೀತಿ ನಮ್ಮ ವಿಶ್ವನಾಥ್ ಪಾಟೀಲ್ ಸಾಹೇಬ ಎಲ್ಲ ಕಾರ್ಯಕರ್ತರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದೆ ಅದೇ ರೀತಿ ನಯಾನಗಿಗೂ ನಯಾನಗರ ಹಾಗೂ ಜಾಲಿಕೊಪ್ಪು ಅರವಳ್ಳಿ ನಿಂಗ್ದಳಿ ಬೆಳವಳಿ ಅನೇಕ ಎಲ್ಲ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ನಾಗರಿಕರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ ಅದರ ಜೊತೆಗೆ ಇವತ್ತು ನಾವು ಬೈಲ ನಾಡಿನ ಎಲ್ಲರೂ ಕೂಡ ಇದನ್ನು ನೀರು ಕುಡಿತೇವೆ ಎಲ್ಲ ಹಳ್ಳಿಯಿಂದ ಎಲ್ಲರೂ ಕೂಡ ತರಬೇಕಂತೇಳಿ ನಮ್ಮ ಮಾಧ್ಯಮ ಮುಖಾಂತರ ನಾವು ಮನವಿಯನ್ನು ಮಾಡ್ತೇವೆ ನಮಸ್ತೆ ಇವತ್ತು ನಮ್ಮ ಕ್ಷೇತ್ರದ ಮಾಜಿ ಶಾಸಕರು ಕೆ ನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ವಿಶ್ವನಾಥ್ ಪಾಟೀಲ್ ಸಾಹೇಬರು ನಮ್ಮ ಮಲಪ್ರಭೆ ನೆರೆಯನ್ನು ಸ್ವಚ್ಛಗೊಳ್ ಸ್ವಚ್ಛಗೊಳಿಸುವುದಕ್ಕೋಸ್ಕರ ಇವತ್ತ ನಮ್ಮ ಕ್ಷೇತ್ರ ಜನತೆಗೆ ಕೆರೆ ಕೊಟ್ಟಿದ್ದಾರೆ ಶಿವಾನಂದ್ ಗುರುಜಿ ಲೌಕಿಕ ಜ್ಞಾನ ಮಂತ್ರಿ ಜೈಲಿಕೊಪ್ಪ ಇವರ ಸಮ್ಮುಖದಲ್ಲಿ ಮತ್ತು ನಮ್ಮ ಯಶನಾಥ ಪಾಟೀಲ್ ಸಾಹೇಬರ ನೇತೃತ್ವದಲ್ಲಿ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮ ನಡೀತಾ ಇತ್ತು ಇಲ್ಲಿ ನಮ್ಮ ನದಿ ಪಾತ್ರದ ಹತ್ತಿರದ ಪ್ರಕಾರ ಜೈಲಿಕೊಪ್ಪಗೆ ಬಂದು ನಯಾನಗರ ಹನಿಗೋಳ ಮತ್ತು ಕೆಂಗಾಣೂರು ನಿಮಗೇಳಿ ಎಲ್ಲ ಗ್ರಾಮಗಳು ಗ್ರಾಮಗಳ ಜನತೆ ಸಾಧ್ಯವಾದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನದಿಯನ್ನು ಸ್ವಚ್ಛಗೊಳಿಸುವಂಥ ಕೆಲಸವನ್ನು ನಾವೆಲ್ಲರೂ ಕೂಡಿ ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತುಗಳು